ಹೇಗಿದ್ದೀರಾ? ಮ್, ಎಲ್ಲರೂ ಯೋಚನೆ ಮಾಡ್ತಿದ್ದೀರಾ, ಎಲ್ಲಿ ಕಣೆಯಾಗಿ ಹೋಗ್ಬಿಟ್ಟಿದ್ಲು ಇಷ್ಟು ದಿನ, ವೀಡಿಯೋಸ್ ಇಲ್ಲ, ರೀಲ್ಸ್ ಇಲ್ಲ, ಏನೂ ಇಲ್ಲ, ಏನಾಯಿತು ಇವಳಿಗೆ ಅಂತ ಯೋಚನೆ ಮಾಡ್ತಾಯಿದ್ರಾ? ಅಯ್ಯೋ, ಏನು ಹೇಳ್ರಿ ಇಲ್ಲಿ ನನ್ನ ಕತೆನ. ಗೊತ್ತಲ್ಲ, ನಮ್ಮ ಮೊಬೈಲ್ಗೆ ಇದ್ದಕ್ಕಿದ್ದಾಗೆ ಜ್ವರ ಬಂದ್ಬಿಡ್ತು. ಜ್ವರ ಅಂತೀರಾ, ಅಂತಿಂಥ ಜ್ವರ. ಇಮಿಡಿಯೇಟಾಗಿ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಬೇಕಾಯಿತು. ಸೀರಿಯಸ್ ಆಗೋಗ್ಬಿಡ್ತು. ಗೊತ್ತಲ್ಲ, ಹಾಸ್ಪಿಟಲ್ಗೆ ಹೋದರೆ ಆ ಚೆಕಪ್ಪು ಈ ಚೆಕಪ್ಪು, ಕಾಯಿಲೆನೇ ಇನ್ನೂ ಗೊತ್ತಾಗಿಲ್ಲ, ಆ ಟೆಸ್ಟಿಂಗು ಈ ಟೆಸ್ಟಿಂಗು ಅಂತ ಹೇಳಿ ಮೋರ್ ದೆನ್ ಟೆನ್ ಡೇಸ್, ಹಾಂ ಆಲ್ಮೋಸ್ಟ್ ತರ್ಟೀನ್ ಡೇಸ್ ಆಯಿತು ಅಂದ್ಕೊಳ್ತೀನಿ. ತರ್ಟೀನ್ ಡೇಸ್ ತೊಗೊಂಡ್ರು. ಎಲ್ಲ ಚೆಕಪ್ ಆದಮೇಲೆ ಫೈನಲಾಗಿ ಏನು ಬರುತ್ತೆ ಹೇಳಿ ರಿಸಲ್ಟು? ಡೆಡ್. ಇದೇ ಅಲ್ವಾ ರಿಸಲ್ಟ್ ಬರೋದು ಹಾಸ್ಪಿಟಲಲ್ಲಿ. ಸೊ ಹಾಗೆಯೇ ನನ್ನ ಮೊಬೈಲ್ ಕೂಡ ಡೆಡ್ ಆಗೋಯ್ತು. ಸೊ ಬೇರೆ ಆಪ್ಷನ್ ಇಲ್ಲ, ಮೊಬೈಲ್ ಬೇಕೇ ಬೇಕು. ನನ್ನ ಕೆಲಸಕ್ಕೂ ಮೊಬೈಲ್ ಬೇಕು, ಕಮ್ಯುನಿಕೇಟ್ ಮಾಡೋಕ್ಕೂ ಮೊಬೈಲ್ ಬೇಕು. ಇವಾಗಿನ ಜನ್ರೇಷನಲ್ಲಿ ಮೊಬೈಲ್ ಇಲ್ಲ ಅಂದರೆ ಯಾರನ್ನೂ ಕಮ್ಯುನಿಕೇಟ್ ಮಾಡೋಕ್ಕೆ ಆಗಲ್ಲ, because ಎಲ್ಲರೂ ಹತ್ರದಲ್ಲಿರಲ್ಲ ಅಲ್ಲ. ಸೊ ಏನು ಮಾಡಿದೆ, ಆಪ್ಷನ್ ಇಲ್ಲ, ಹೊಸ ಮೊಬೈಲ್ ತೊಗೊಳ್ಳೇಬೇಕಾಯಿತು. ಸೊ ನಾನು ನಿನ್ನೆ ಅಲ್ಲಲ್ಲ ಸ್ಯಾಟರ್ಡೆ ಸ್ಯಾಟರ್ಡೆ ಹೊಸ ಮೊಬೈಲ್ನ ನಾನು ಪರ್ಚೇಸ್ ಮಾಡಿದೆ. ಸೊ ಅದ್ಯಾವುದು ಅಂತೀರಾ? ಸೊ ನಿಮಗೆ ಗೊತ್ತಾಗ್ತಾ ಇದೆ ಈ ವಿಡಿಯೋ ನೋಡಿ ಕ್ಲಾರಿಟಿ ಹೇಗಿದೆ ಅಂತ. ಸೊ ನಾನು ತೊಗೊಂಡಿರೋ mobile Vivo Y three hundred plus five G. So ಇದು almost thirty thousand one rupee ಕಮ್ಮಿ. ಸೊ ಡಿಸ್ಕೌಂಟೆಲ್ಲ ಹೋಗಿ ಟ್ವೆಂಟಿ ಫೋರ್ ತೌಸಂಡ್ ಆಗಿದೆ. ಸೊ ನಾನು ಕ್ರೆಡಿಟ್ ಕಾರ್ಡಲ್ಲೇ ತೊಗೊಂಡಿದ್ದು. ಸೊ ತುಂಬ ಚೆನ್ನಾಗಿದೆ. ನಾನು ಇದ್ರ ಬಗ್ಗೆ ಹೇಳೋದಾದರೆ ನಿಮಗೆ, ಇದು ಆ್ಯಕ್ಚುಲಿ ಮೊನ್ನೆನೇ ಲಾಂಚ್ ಆಗಿರೋದು. ಟೂ ಹಂಡ್ರೆಡ್ ಇತ್ತು, ವೈ ಟೂ ಹಂಡ್ರೆಡ್ ಇತ್ತು. ಸೊ ಅಂಗಡಿಯವರೇ ಹೇಳಿದ್ರು, ಶೋರೂಮಲ್ಲಿ ಹೇಳಿದ್ರು ನನಗೆ, ಮೊನ್ನೆನೇ ಲಾಂಚ್ ಆಗಿರೋದು ಮೇಡಮ್, ಸೊ ಇದನ್ನು ತೊಗೊಳ್ಳಿ ಅಂತ. So Vivo Y three hundred plus ಇದು actually curve curve okay. So Vivo curve and eight G B RAM ಇದೆ, ಆಮೇಲೆ one twenty eight G B ROM ಇದೆ, ಆಮೇಲೆ ultra slim body with actually ಇದು ವೆಯ್ಟ್ಲೆಸ್ಸು, ತುಂಬಾ ವೆಯ್ಟ್ಲೆಸ್ಸು, ತುಂಬ ಕಂಫರ್ಟಬಲ್ ಆಗಿದೆ. ಇದನ್ನು ಹಿಡ್ಕೊಂಡು ಆರಾಮಾಗಿ ಮ್ಯಾನೇಜ್ ಮಾಡ್ಬೋದು. ಬೇರೆ ಮೊಬೈಲ್ ಥರ ತುಂಬ ವೆಯ್ಟ್ ಇಲ್ಲ, ಲೆಂದಿ ಇದೆ, ಬಟ್ ಆದರೆ ವೆಯ್ಟ್ಲೆಸ್ ಇದೆ. ಸೊ ಆರಾಮಾಗಿ ಮ್ಯಾನೇಜ್ ಮಾಡ್ಬೋದು. ಆಮೇಲೆ one twenty H C curved screen, actually ಇದು ಕರ್ವ್ಡ್ ಸ್ಕ್ರೀನ್ ಇದೆ. ಆಮೇಲೆ thirty two M P ultra clear selfie ಇದೆ, ತುಂಬ ಚೆನ್ನಾಗಿ ಬರ್ತಾ ಇದೆ. ವಿಡಿಯೋ ನೋಡಿದ್ರೇ ಗೊತ್ತಾಗುತ್ತೆ. ಆಮೇಲೆ Snapdragon six ninety five five G platform, ಆಮೇಲೆ dub forty four W flash charge ಇದೆ, ಆಮೇಲೆ five thousand M A H battery. So ತುಂಬ ಚೆನ್ನಾಗಿದೆ ಇದು. ನನಗಂತೂ ತುಂಬ ಇಷ್ಟ ಆಯಿತು. ಆ್ಯಕ್ಚುಲಿ ಇನ್ನೂ ನಾನು ಏನೂ ಅದು ಮೊಬೈಲ್ ಬಗ್ಗೆ ಏನೂ ನೋಡಿಲ್ಲ, ಟೈಮ್ ಇಲ್ಲ. ಮೊಟ್ ಮೊನ್ನೆ ನೈಟೇ ಆಯಿತು ಪರ್ಚೇಸ್ ಮಾಡೋ ಅಷ್ಟರೊಳಗೆ. ಸೊ ಇದರಲ್ಲಿ ಎರಡು ಕಲರ್ ಇದೆ, ಒಂದು ಪ್ಯಾರೆಟ್ ಗ್ರೀನ್ ಕಲರ್ ಬರುತ್ತೆ, ಇನ್ನೊಂದು ಒಂಥರ ಬ್ಲ್ಯಾಕ್ ಶೇಡೆಡ್ ಕಲರ್ ಬರುತ್ತೆ, ಒಂಥರ ಸಿಲ್ವರ್ ಬ್ಲ್ಯಾಕ್ ಶೇಡೆಡ್. ಬಟ್ ಸೊ ನನ್ನ ಮಗ ಇದೇ ಕಲರ್ ತೊಗೊಳ್ಳಿ ಅಂತ ಅಂದ, ಹಾಗಾಗಿ ನಾನು ಈ ಕಲರೇ ತೊಗೊಂಡಿದ್ದೀನಿ. ಸೊ ತುಂಬ ಚೆನ್ನಾಗಿದೆ. ಬಟ್ ಇನ್ನೂ ನಾನು ಡೀಪಾಗಿ ಮೊಬೈಲ್ ಬಗ್ಗೆ ಹೋಗಿಲ್ಲ, ಇನ್ನೊಂದು ಸ್ವಲ್ಪ ದಿನ ಟೈಮ್ ಬೇಕು. ಫಸ್ಟ್ ಆಫ್ ಆಲ್ ನಮ್ಗೆ ಮೊಬೈಲ್ <laughs> ಯೂಸ್ ಮಾಡೋದೇ ಹಿಂಸೆ ಅನಿಸುತ್ತೆ, ಕೆಲಸ ಕಾರ್ಯಗಳಲ್ಲಿ ಮೊಬೈಲ್ ಯಾಕಪ್ಪ ಅಂತ. ಸೊ ಇನ್ನೊಂದು ಸ್ವಲ್ಪ ಟೈಮ್ ಬೇಕು ನನಗೆ. ಆಮೇಲೆ ಇದ್ರ ಜೊತೆಗೆ ಏನು ನನಗೆ ಒಂದು ಗಿಫ್ಟ್ ಅಂದರೆ ಬ್ಲೂಟೂತ್ ಸಿಕ್ಕಿದೆ. ಓಕೆ, ಸೊ ಬ್ಲೂಟೂತ್ ಯಾವುದು ಅಂತೀರಾ? ಸೊ ಒಂದು ನಿಮಿಷ. ಈ ಬ್ಲೂಟೂತ್ ಬಂದು ಇದು ಒಳ್ಳೆ ಕಂಪ್ನಿ ಇದೆ Bluetooth. Where is that cover? So you ಈ ಬ್ಲೂಟೂತ್ ಬಂದು ಕಂಪ್ನಿ ಬಂದು ರಾಕೆನ್ ಅಂತ. ಓಕೆ, ಒಳ್ಳೆ company. Up to thirty two hours ನಾವು ಇದನ್ನು ಟಾಕ್ ಟೈಮ್ ಯೂಸ್ ಮಾಡ್ಕೋಬೋದು. ಆಮೇಲೆ eight hundred hours stand by ಇದೆ. ಆಮೇಲೆ ಮ್ಯಾಗ್ನೆಟಿಕ್ ಬರ್ಡ್ಸ್, ಇವು ನಿಮ್ಗೆ ಗೊತ್ತಲ್ಲ, ಇವಾಗ ಬರ್ತಾ ಇರೋ ಏನು ಬ್ಲೂಟೂತ್ಸ್ಗಳೆಲ್ಲ ಕಂಪ್ನಿ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಈ ಬ್ಲೂಟೂತು ಇದು ನಾನು ಯೂಸ್ ಮಾಡಿಲ್ಲ, ಯೂಸ್ ಮಾಡಿ ನಿನ್ನೆ ನೈಟು ಟ್ರಯಲ್ ನೋಡಿದೆ, but it was sound effect ಮಾತ್ರ ತುಂಬಾ ಚೆನ್ನಾಗಿತ್ತು. It was amazing. So let see, ನೋಡೋಣ ಹೇಗಿದೆ ಹೊಸ ಮೊಬೈಲ್, ಹೊಸ ಬ್ಲೂಟೂತ್ ಎಲ್ಲ ಟ್ರಯಲ್ ಮಾಡಿ. ಮತ್ತು ನಾನು ಹೊಸ ಹೊಸ ವೀಡಿಯೋಸ್, ಕಾಮಿಡೀಸ್ ಹಾಗೆ ರೀಲ್ಸ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಇಷ್ಟು ದಿನ ಪೇಷನ್ಸಿಂದ ವೆಯ್ಟ್ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ಹಾಗೆ ಇನ್ನು ಮುಂದೆ ಬರುವಂತಹ ಎಲ್ಲ ರೀಲ್ಸು ಮತ್ತು ಕಾಮಿಡಿ ಮತ್ತು ವೀಡಿಯೋಸ್ನ ನೋಡಿ, ಮಿಸ್ ಮಾಡದೆ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ ಬರುತ್ತೆ ಎಲ್ಲ ವೀಡಿಯೋಸ್ಗೂ ಎಲ್ಲ ರೀಲ್ಸ್ಗೂ. ಸೊ ದಯವಿಟ್ಟು ಡೈಲಿ ನೋಡಿ, ಹಾಗೆ ಲೈಕ್ ಕೊಡಿ, ವ್ಯೂಸ್ ಮಾಡಲೇಬೇಕು. Okay, thank you, bye bye. Kartika ಕಡೆ ಸೋಮವಾರ ಎಲ್ಲರಿಗೂ ಶುಭ ಶುಭೋದಯಗಳು. ನಾವು ಟೆಂಪಲ್ಗೆ ಹೋಗೋದಕ್ಕೆ ರೆಡಿಯಾಗಿದ್ದೀವಿ. ಸೊ ಇವತ್ತು ಹೋಲ್ ಡೇ ಟೆ ಶಿವ ಟೆಂಪಲ್ ಓಪನ್ ಇರುತ್ತೆ. ಸೊ ನಾವು ಈವ್ನಿಂಗ್ ತ್ರೀ ಥರ್ಟಿ ಮೇಲೆ ಹೋಗೋಣ ಅಂತ ಹೊರಟಿದ್ದೀವಿ. ಸೊ ರೆಡಿ ಆಗ್ತಾ ಇದ್ದೀವಿ. ಸೊ ಬಾಯ್, ಟೇಕ್ ಕೇರ್ ಎಲ್ಲರಿಗೂ. ಮತ್ತೊಮ್ಮೆ ಕಾರ್ತಿಕ ಕಡೆ ಸೋಮವಾರದ ಶುಭಾಶಯಗಳು. ದೇವ್ರು ನಿಮ್ಮೆಲ್ಲರಿಗೂ ಆರೋಗ್ಯ ಆಯಸ್ಸು ಕೊಟ್ಟು ಸದಾ ಕಾಲ ನಿಮ್ಮನ್ನು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಬಾಯ್ ಬಾಯ್. ನೆಕ್ಸ್ಟ್ ವೀಡಿಯೋ ಮಾಡಬೇಕು. ನಿನ್ನೆ ಆ್ಯಕ್ಚುಲಿ ಅಯ್ಯಪ್ಪ ಟೆಂಪಲ್ ಟೆಂ ಟೆಂಪಲ್ಗೆ ಹೋಗಿದ್ವಿ ಜಾಲಹಳ್ಳಿ ಕ್ರಾಸಲ್ಲಿ. ಅಲ್ಲಿದು ಒಂದು ವೀಡಿಯೋ, ಫಸ್ಟ್ ವೀಡಿಯೋ ಅದನ್ನೇ ನಾನು ತೆಗೆದಿದ್ದು. ಸೊ ಅದನ್ನು ಹಾಕಿದ್ದೀನಿ because clarity ಹೇಗಿದೆ ಚೆಕ್ ಮಾಡೋಣ ಅಂತ ಹೇಳಿ ನಾನು ಆ ವೀಡಿಯೋ ಮಾಡಿದೆ, ಬಟ್ ಚೆನ್ನಾಗಿತ್ತು. ಸೊ ನಾನು ನೆಕ್ಸ್ಟ್ ಅದಾದಮೇಲೆ ಇದೇ ವೀಡಿಯೋ ಮಾಡ್ತಾ ಇರೋದು. ಇದು ತುಂಬ ಚೆನ್ನಾಗಿ ಕ್ಲಾರಿಟಿ ಇದೆ. ಸೊ ನೀವು ನೋಡಿದ್ರೇ ನಿಮ್ಗೆ ಗೊತ್ತಾಗುತ್ತೆ. ಸೊ ಇದ್ರ ಮೊಬೈಲ್ ಬಗ್ಗೆ ನಿಮ್ಗೆ ಏನು ಅನ್ಸಿಕ್ ಅನಿಸುತ್ತೆ ಒಪಿನಿಯನ್, ಹಾಗೆ ಈ ಕ್ಲಾರಿಟಿ ಬಗ್ಗೆ, ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಒಪಿನಿಯನ್ ಅನಿಸುತ್ತೆ, ಒಳ್ಳೆ ರೀತಿಯಲ್ಲಿ ಕಮೆಂಟ್ ಮಾಡಿ, ವಿಶ್ ಮಾಡಿ, ಹಾಗೆ ಎಂಕರೇಜ್ ಮಾಡಿ.